ಎಲ್ಲ ನಮ್ಮ ಸುಳಿದ ನಡಿಯ ತಾಯಂದಿರ ಅಕ್ಕಂದಿರ ಹಿರಿಯರ ಯುವಕರೇ ವಿಶೇಷ ದಿನ ಅಂತೇಳಿ ನಾನು ಭಾವಿಸ್ತೇನೆ ಇವರು ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಶುಭ ದಿನ ಇವತ್ತಿಂದ ಪ್ರಾರಂಭ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ ಏನಿವತ್ತು ಪಂಚಾಯತಿ ಕುಡಗಲ್ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯ ಗಡಿ ಭಾಗ ಇದು ನಮಗೆ ಗುಡ್ಡನಹಳ್ಳಿ ವಿಶ್ವನಗರ ವಾರ್ಡ್ ನಂಬರ್ ಆರು ಏನಿವತ್ತು ಕಳೆದ ಇಪ್ಪತ್ತೈದು ದಿವಸದಿಂದ ಚುನಾವಣೆಯ ಪ್ರಾರಂಭ ಆಗಿ ಸಾಕಷ್ಟು ಚರ್ಚೆಗಳು ಸಾಕಷ್ಟು ಗೊಂದಲಗಳ ಮಧ್ಯೆ ಊರು ಒಂದು ಕಡೆ ಚುನಾವಣೆ ಮಾಡಬೇಕು ನಾವು ಯಾರನ್ನ ನೇಮಿಸ್ತೀವಿ ಅವ್ರನ್ನ ಗೆಲ್ಸ್ಕೋಬೇಕು ಗೆದ್ದ ನಂತರ ನಾವೆಲ್ಲ ಮನೆ ಕೆಲಸ ಕಾರ್ಯಗಳು ಅಂತ ಅಂತೇಳಿ ನಮ್ಮ ಹೆಣ್ಮಕ್ಳು ಶಬ್ದ ತೊಟ್ಟಿದ್ರು ಆ ದಿನ ಇವತ್ತು ಬಂದಿದೆ ಆಗಿದೆ ಇವತ್ತು ವಿಜಯೋತ್ಸವ ಯಾವ ಮಟ್ಟಕ್ಕೆ ನಮ್ಮ ಊರಿನ ಗ್ರಾಮಸ್ಥರು ಯುವಕರು ಹಿರಿಯರು ತಾಯಂದರು ಕಳಸ ತೆಗೆದುಕೊಂಡು ಬೀದಿ ಬೀದಿಯಲ್ಲಿ ರಂಗೋಲೆ ಹಾಕಿ ಒಂದು ಹಬ್ಬದ ಸಡಗರನ ಇವತ್ತು ಆಚರಣೆ ಮಾಡಿದ್ದೀನಿ ನನಗೆ ಭಾಳ ಖರಂತ ವಿಚಾರ ನಾನು ಜಿಲ್ಲಾ ಪಂಚಾಯಿತಿ ಗೆದ್ದಾಗ ಎಷ್ಟು ಖುಷಿ ಆಗಿತ್ತು ಹತ್ತು ಪಟ್ಟು ಇವತ್ತು ಗ್ರಾಮದಲ್ಲಿ ನೀವು ಚುನಾವಣೆಯಲ್ಲಿ ಗೆಲ್ಸಿ ಆಯ್ಕೆ ಮಾಡಿ ನಿಮ್ಮ ಈ ಪ್ರೀತಿ ಈ ಆಶೀರ್ವಾದ ನಾನು ಎಲ್ಲಿ ಧಕ್ಕೆ ಬರೆದಾಗೆ ಈ ಗ್ರಾಮದಲ್ಲಿ ನಾನು ಕಾಪಾಡ್ತೇನೆ ಅಂತೇಳಿ ನಮ್ಮ ತಾಯಂದಿರು ಒಂದು ಕಡೆ ಆದರೆ ಯುವಕರು ಒಂದು ಕಡೆ ಹಿರಿಯರು ಒಂದು ಕಡೆ ಚುನಾವಣೆಯಲ್ಲಿ ಏನು ಹೆಚ್ಚು ಕಡಿಮೆ ಆದರೆ ನಾವೆಲ್ಲ ಊರ ಗೌರವ ಏನೋ ನಮ್ಮ ಪ್ರತಿಷ್ಠೆ ಏನೋ ಅನ್ನೋದು ನಿಟ್ಟಿನಲ್ಲಿ ನೀವೆಲ್ಲ ರಾತ್ರಿ ಆಗಲು ಕೆಲಸ ಮಾಡಿದ್ದೀರಿ ನಾನು ನಿಮಗೆಲ್ಲ ಚಿರನುಡಿಯಾಗಿರ್ತೇನೆ ಆಗಿರ್ತೇನೆ ನಿಮ್ಮ ಗುರಿ ಶಕ್ತಿ ಮೀರಿ ಕೆಲಸ ಆಗಿದೆ ನೀವೆಲ್ಲ ಏನೇನು ಅನ್ಕೊಂಡಿದ್ರಿ ಅವೆಲ್ಲನು ಶಕ್ತಿ ಮೀರಿ ಕೆಲಸ ಆಗಿದೆ ಏನು ಇವತ್ತು ಈ ಊರಿನಲ್ಲಿ ಹೆಚ್ಚು ಮತಗಳನ್ನ ಕೊಟ್ಟು ಗೆಲುವಿಗೆ ನೀವೆಲ್ಲ ಶ್ರಮ ಪಟ್ಟಿದ್ರಿ ಮತ್ತೊಂದ್ ಕಡೆ ವಿಶುನಗರ ಅಲ್ಲಿ ಮುಸ್ಲಿಂ ಬಾಂಧವ್ರು ಒಂದ್ ಕಡೆ ಎಲ್ಲ ಜನಾಂಗ ಒಂದು ಕಡೆ ಆದರೆ ಅಲ್ಲಿ ಕೂಡ ನೂರು ಓಟು ನೂರ ಇಪ್ಪತ್ತು ಓಟು ನಾವು ಮುಂದೆ ಇರ್ತೇವೆ ಅಂತೇಳಿ ನಮ್ಮ ಕಾಂಗ್ರೆಸ್ ಸ್ನೇಹಿತರು ಹೇಳ್ತಾ ಇದ್ರು ನಾನು ಆವತ್ತು ಹೇಳಿದ್ದೆ ಮುಸ್ಲಿಂ ಬಾಂಧವ್ರು ನಮ್ಮ ಜೊತೆ ಇದ್ದಾರೆ ನನಗೆ ಕೈ ಹಿಡಿತಾರೆ ಏನೋ ಅವರ ಆಶೀರ್ವಾದ ನನಗೆ ಇರ್ತೇವೆ ಅಲ್ಲಿ ಕೂಡ ನಾವು ಮುಂದೆ ಇರ್ತೇವೆ ಏನೋ ಹಿಂದೆ ಹೋಗೋಲ್ಲ ಅಂತ ಹೇಳಿದ್ದೆ ಅದು ಇವತ್ತು ಸುಳ್ದನಹಳ್ಳಿ ಗ್ರಾಮದಲ್ಲಿ ಒಂದು ಕಡೆ ಆದರೆ ವಿಶ್ವನಗರದಲ್ಲಿ ನಮಗೆ ಇಪ್ಪತ್ತೊಂದು ಮತ ಲೀಡ್ ಕೊಟ್ಟು ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ ಮುಸ್ಲಿಂ ಬಾಂಧವರು ಕೂಡ ನನಗೆ ಎಪ್ಪತ್ತರಿಂದ ನೂರು ನೂರತ್ತು ಮತಗಳು ಅವ್ರ ಕಡೆಯಿಂದ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ ಅಂದ್ರೆ ಅಷ್ಟೊಂದು ಜಯ ಸಿಗೋಕ್ಕೆ ಸಾಧ್ಯ ನನಗೂ ಕೂಡ ಏನಿವತ್ತು ಇನ್ನೂರ ಎರಡು ಮತಗಳನ್ನ ಅಂತರದಿಂದ ನಾನು ಗೆ ಆ ಗೆಲ್ಸಿರೋದಕ್ಕೆ ನಿಮಗೆ ನಾನು ಯಾವತ್ತೂ ಇರ್ತೇನೆ ಸಾಕಷ್ಟು ಸಾಕಷ್ಟು ಟೀಕಾ ಪ್ರವಾಹಗಳು ಗೊಂದಲಗಳು ಏನು ಒಂದು ವ್ಯಕ್ತಿ ಬಗ್ಗೆ ಏನೆಲ್ಲ ಮಾತಾಡ್ಬೇಕು ಏನೆಲ್ಲ ಆಡ್ಬಾರ್ದು ಅದೆಲ್ಲ ಆಡಿದಾರೆ ನೀವೆಲ್ಲ ಸಹಿಸ್ಕೊಂಡು ತಾಳ್ಮೇಲೆ ತಾಯಂದಿರು ಹಿರಿಯರು ಸಹಿಸಿ ಗೆಲ್ಸ್ಕೊಂಡು ಗೆಲ್ಸಾದ್ಮೇಲೆ ಉತ್ತರ ನೀವು ಕೊಡಿ ಅಂತ ಹೇಳಿದಾರೆ ಅದು ಉತ್ತರ ನಾನು ಕೊಡ್ತೇನೆ ನಮ್ಮ ಏನು ಅನಿಲ್ ಸಾಹೇಬರು ಏನು ಎಮ್ ಎಲ್ ಸಿ ಆದ ಅನಿಲ್ ಸಾಹೇಬ್ರು ಹೇಳ್ತಾ ಇದ್ರು ಯಾವ್ದಾದೋ ಜಮೀನುಗಳದು ಯಾವ್ದೋ ಸರ್ವೆ ನಂಬರ್ ಯಾವ್ದಾದ ದಾಖಲೆಗಳು ಕೊಟ್ಟು ಶಿವನ್ ದೇವಸ್ಥಾನ ಬಾ ನೀನು ಪ್ರಮಾಣ ಮಾಡು ಇದಿಲ್ಲ ಅಂದ್ರೆ ಪ್ರಮಾಣ ಮಾಡಲಿ ಅಂತ ಹೇಳಿದ್ದಾರೆ ನಾನು ಪ್ರಾರಂಭದಲ್ಲಿ ಶಿವನ ದೇವಸ್ಥಾನದಲ್ಲಿ ಪೂಜಾ ಮಾಡಿ ಊರೊಳಗಡೆ ಬಂದಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದಿಂದ ಗೆದ್ದಿದ್ದೀನಿ ಅದೇ ಶಿವದ ಶಿವನ ದೇವಸ್ಥಾನಕ್ಕೆ ಆಹ್ವಾನ ಕೊಡ್ತೇನೆ ನಮ್ಮ ಎಮ್ ಎಲ್ ಸಿ ಸಾಹೇಬರಿಗೆ ಸೋಮವಾರ ನಾಳೆ ಸೋಮವಾರ ಶಿವನಿಗೆ ವಿಶೇಷವಾದ ದಿನ ಆ ಶಿವನ ದೇವಸ್ಥಾನ ಬರಲಿ ನಾನು ದಾಖಲಿಸೋ ಸಮೇತ ಯಾವ್ಯಾವ ಸರ್ವೆ ನಂಬರ್ ಯಾವ್ಯಾವ ಪೇಪರ್ಗಳು ದಾಖಲೆ ಸಮೇತ ಬರ್ತೇನೆ ಅರವತ್ತು ಮೂರನೇ ಇಸ್ವಿಲಿ ಪುರ್ಗಲ್ ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕು ಗ್ರಾಂಟ್ ಆಗಿರುತ್ತೆ ಮೂರು ನಾನು ಹುಟ್ಟಿದ್ದು ಎಪ್ಪತ್ನಾಲ್ಕರಲ್ಲಿ ಎಪ್ಪತ್ನಾಲ್ಕರಲ್ಲಿ ನಾನು ಹುಟ್ಟಿರೋದು ನಾನು ಹುಟ್ಟೋದು ಮುಂಚೆ ಹತ್ತು ವರ್ಷ ಮುಂಚೆ ಜಮೀನು ಗ್ರಾಂಟ್ ಆಗಿರುತ್ತೆ ಮುನಿಯಪ್ಪ ಸೇಬ್ದಾರ ಮುನಿಯಪ್ಪ ಅನ್ನೋರು ವೇಮ್ಗಲ್ಗೆ ಅವ್ರ ಗ್ರಾಂಟ್ ಆಗಿರೋ ಜಮೀನು ಎಪ್ಪತ್ನಾಲ್ಕರಲ್ಲಿ ನಾನು ಹುಟ್ಟಿದ್ದು ಎರಡ್ ಸಾವಿರದ ಐದರಲ್ಲಿ ನಾನು ಅದು ಕ್ರಯ ಆಗಿ ತಗೊಂಡಿದ್ದೆ ಎರಡ್ ಸಾವಿರದ ಐದರಲ್ಲಿ ಕ್ರಯ ಕೊಟ್ಟಿರೋ ಜಮೀನ್ಗೆ ನಮ್ಮ ಅನಿಲ್ ಸಾಹೇಬರು ಹೇಳ್ತಾರೆ ಮಂಜೂರು ಮಾಡಿಸಿ ದಾಖಲಾತಿಗಳು ಸೃಷ್ಟಿ ಮಾಡಿ ಈ ಪೇಪರ್ ಮಾಡಿದ್ದಾರೆ ದೇವಸ್ಥಾನದಲ್ಲಿ ಬರ್ಲಿ ಹತ್ರ ದಾಖಲಾತಿಗಳು ತರಲಿ ಮತ್ತೊಂದು ಸರ್ವೆ ನಂಬರ್ ಕೃಷ್ಣರಾಜಪುರ ಓಡಿ ಸರ್ವೆ ನಂಬರ್ ಬಗ್ಗೆ ಮಾತಾಡ್ತಾರೆ ನಾನು ವ್ಯವಹಾರ ಮಾಡ್ತೇನೆ ವ್ಯಾಪಾರ ಮಾಡ್ತೇನೆ ಅದನ್ನ ನಾನು ಪರ್ಚೇಸ್ ಮಾಡಿದ್ದೆ ಕ್ರೈಪತ್ರ ಮಾಡಲಿಲ್ಲ ಅಗ್ರಿಮೆಂಟ್ ನನಗಾಗಿತ್ತು ಶಾರದಾಮ ಅವ್ರ ಕಡೆಯಿಂದ ಶಾರದಾನ್ ಎರಿಸ್ರು ಹಿಡಿದು ಅವರು ವಿಚಾರ ಸೃಷ್ಟಿ ಮಾಡಿದ್ದಾರೆ ಅದೇ ಶಾರದಾನ್ ನಾನು ಕರೆಸ್ತೇನೆ ಅವರು ಅವ್ರ ಮನೇಲಿ ನನ್ನ ಫೋಟೋ ಹಾಕೊಂಡಿದ್ದಾರೆ ಈ ಮನೋಭಾವದಿಂದ ನನ್ಗೆ ಕುಟುಂಬ ಒಳ್ಳೇದಾಗಿದೆ ನನ್ನ ಆಸ್ತಿ ಒಳ್ಳೇದಾಗಿದೆ ನಲ್ವತ್ತು ವರ್ಷದಿಂದ ಕೇಸ್ ಕಣಿತಾ ಇತ್ತು ಅದಕ್ಕೆ ಸಿ ಎಸ್ ವೆಂಕಟೇಶ್ವರ್ ನಮ್ಗೆ ಒಳ್ಳೇದ್ ಮಾಡಿದ್ದಾರೆ ಅಂತೇಳಿ ನನ್ನ ಫೋಟೋ ಹಾಕೊಂಡು ಪೂಜಾ ಮಾಡ್ತಾರೆ ಬೆಳಗ್ಗೆದ್ರ ಶಾರದಮ್ಮ ಅವರು ಅವ್ರ ಸರ್ವೆ ನಂಬರ್ನ ಅಗ್ರಿಮೆಂಟ್ ಹಾಕಿದ್ದೆ ನಾನು ಕ್ರಯ ಮಾಡ್ಕೊಂಡಿಲ್ಲ ಬೇರೆ ಯಾರೋ ರಿಜಿಸ್ಟರ್ ಮಾಡಿಸ್ಕೊಂಡ್ರು ನನ್ನ ದುಡ್ಡು ನಾನ್ ತಕೊಂಡು ನಾನು ಆಚೆ ಬಂದೆ ಅವ್ರಿಗೆ ಒಳ್ಳೇದ್ ಮಾಡಿ ಬಂದಿದ್ದೆ ಇವತ್ತು ಜರ್ಮನ್ ನಲ್ಲಿ ಇದಾರೆ ಅಮ್ಮ ಏನೋ ಅದನ್ನು ಕೂಡ ನಾನು ಪ್ರಮಾಣ ಮಾಡ್ತೇನೆ ಮತ್ತೊಂದು ಸರ್ವೆ ನಂಬರ್ ಕಾಟ್ಮಲ್ವ್ರು ಯಾವ್ದೋ ಹೇಳಿದ್ರು ಆ ಸರ್ವೆ ನಂಬರ್ ನನಗೆ ಗೊತ್ತಿಲ್ಲ ನಾನು ಪರ್ಚೇಸ್ ಮಾಡಿಲ್ಲ ಆ ಸರ್ವೆ ನಂಬರ್ ಗೆ ಸಂಬಂಧ ಇಲ್ಲ ಯಾವ ಶಿವನ್ ದೇವಸ್ಥಾನದಲ್ಲಿ ಪ್ರಮಾಣ ಮಾಡ್ತೀನಿ ಇಲ್ಲ ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೆ ಬರ್ಲಿ ಏನೋ ಅಲ್ಲಿ ನಾನು ಪ್ರಮಾಣ ಮಾಡ್ತೇನೆ ನನ್ನಲ್ಲಿ ಒಡಕಿದ್ರೆ ನನ್ನಲ್ಲಿ ಬೆಂಕಿ ಇದ್ರೆ ಮಡ್ಲು ಸುಡುತ್ತೆ ಭಯ ಇದೆ ಕಂಠಾಕೋಶ ನೀವು ಇಷ್ಟು ಜನ ಆಶೀರ್ವಾದ ಮಾಡಿದಿರಿ ಆಶೀರ್ವಾದ ಮುಂದೆ ಹೇಳ್ತೇನೆ ಯಾವುದೇ ಒಂದಿದ್ರೆ ನಾಳೆ ಸೋಮವಾರ ನಮ್ಮ ಅನಿಲ್ ಸಾಹೇಬ್ರ ಬಂದು ದಾಖಲೆ ಸಮೇತ ಪ್ರಮಾಣ ಮಾಡ್ಲಿ ನಾನು ಪ್ರಮಾಣ ಮಾಡ್ತೇನೆ ಅವರು ಪ್ರಮಾಣ ಮಾಡ್ಲಿ ಅಂತೇಳಿ ನಿಮ್ ಸಮ್ಮುಖದಲ್ಲಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ ಸೋಮವಾರ ಬರ್ಲಿ ಸೋಮವಾರ ಸೋಮವಾರ ಕನಂಕ ಸೋಮವಾರ ನಾನು ದಿನಾಂಕ ಫಿಕ್ಸ್ ಮಾಡಿದ್ದೀನಿ ನಮ್ಮ ಅನಿಲ್ ಸಾಹೇಬರು ಟೈಮ್ ನ ಸಮಯ ನಿಗದಿಪಡ್ಬೇಕು ಅಂತ ಹೇಳಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆ ನಾನು ಕೇಳ್ಕೊಂತ ಇದ್ದೀನಿ ಇಷ್ಟು ಗಂಟೆ ಇಷ್ಟು ಗಂಟೆಗೆ ಬರ್ತಾರೆ ಶಿವನ್ ದೇವಸ್ಥಾನಕ್ಕೆ ಅವರೆಲ್ಲ ದಾಖಲಾತಿ ಎಚ್ಕೊಂಡ್ಬಂದು ಪ್ರಮಾಣ ಮಾಡ್ಬೇಕು ಯಾವ್ಯಾವ ಸರ್ವೆ ನಂಬರ್ ಬಗ್ಗೆ ಹೇಳಿದ್ದಾರೆ ಮತ್ತೊಂದು ಸರ್ವೆ ನಂಬರ್ ನಾಗ ಏನು ಸರ್ವೆ ನಂಬರ್ ಬಗ್ಗೆ ನಮ್ಮ ಸ್ನೇಹಿತರು ನಮ್ಮ ರಿಲೇಶನ್ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಕೊಂಡ್ರ ಸತ್ಯ ಆದ್ರೆ ಇಪ್ಪತ್ ಮೂವತ್ತು ವರ್ಷ ಹಿಂದೆ ಯಾರಿಗೋ ಮಂಜೂರ್ ಆಗಿರೋ ಜಮೀನ ದುಡ್ಡು ಕೊಟ್ಟು ನಮ್ಮ ಅಣ್ಣನ್ ಮಗ ಪರ್ಚೇಸ್ ಮಾಡ್ತಾನೆ ಅದ್ರ ಮೇಲೆ ಕೇಸ್ ಹಾಕ್ತಾರೆ ಪರ್ಚೇಸ್ ಇವ್ರು ಮಾಡ್ತಾರೆ ಇವ್ರ ಕಡೆಯಿಂದ ನಾವು ಪರ್ಚೇಸ್ ನಾಲ್ಕು ಐದೇ ಕೈ ಆದ್ಮೇಲೆ ಕ್ರೈ ತಕೊಂಡಿರ್ತೀವಿ ಆದ್ರೆ ಸರ್ವ ನಂಬರ್ ಹೇಳ್ತಾರೆ ಜನಕ್ಕೆ ತಪ್ಪಿಸುವಂತ ಕೆಲಸ